Hi friends, welcome to Vilasini Hobbies channel. ಇವತ್ತು ಬೆಳಬೆಳಗ್ಗೆ ತಿಂಡಿ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ಬನ್ಸ್, ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ವ ಬನ್ಸ್ ಹಿಟ್ಟು ಹೇಗೆ ಕಲಿಸ್ಬೇಕು, ಹೇಗಿದೆ ಅನ್ನೋದು, ಅದನ್ನೇ ಇವತ್ತು ಬೆಳಿಗ್ಗೆ ಮಾಡ್ತಾ ಇದ್ದೇನೆ ನೋಡಿ. ಬೆಳಿಗ್ಗೆ ತಿಂಡಿಗೆ ಇದು, ಅಂದರೆ ರವಿವಾರ ಅಲ್ವಾ ಇವತ್ತು, ಏನು ಟಿಫಿನ್ ಒಯ್ಯಲ್ಲ ಯಾರು, ಮನೇಲೇ ನಾವು ತಿನ್ನೋದು ಬೆಳಿಗ್ಗೆ ಅಷ್ಟೇ. ಬನ್ಸ್ ಜೊತೆ ಚಟ್ನಿ ಚೆನ್ನಾಗಿರುತ್ತೆ ಆಯಿತಾ. ಬನ್ಸು ಕೂಡ ತುಂಬಾ ಚೆನ್ನಾಗಾಗತ್ತೆ. ಈ ರೀತಿ ನಾನು ಅದೇ ಬನ್ಸ್ ಕವರ್ ಇದೆ ನೋಡಿ, ಅದರಲ್ಲೇ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಮಾಡಬೇಕು. ತುಂಬ ತೆಳ್ಳಗೆ ಮಾಡಬೇಕು, ಆದರೂ ಕೂಡ ಚೆನ್ನಾಗಿ ಬರುತ್ತೆ ನೋಡಿ. ರೆಡಿ ಆಯಿತು, ಈ ರೀತಿ ಆಯಿತು. ಇಷ್ಟಿಷ್ಟು ದೊಡ್ಡ ಮಾಡಿದರೆ ಸಾಕು. 20 ಬನ್ಸ್ ಆಯಿತು, ಒಂದು ಪ್ಯಾಕೆಟಲ್ಲಿ 20 ಬನ್ಸ್ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇನ್ನೂ ಇನ್ನೂ ತಿನ್ನಬೇಕು. ಈ ರೀತಿ ಪುರಿ ಮಾಡೋದು, ಬನ್ಸ್ ಮಾಡೋದು, ಹೀಗೆಲ್ಲ ಮಾಡಿದರೆ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಅಂದರೆ ನಿಧಾನವಾಗಿ ಮಾಡ್ಬೋದು, ನೀಟಾಗಿ ಮಾಡ್ಬೋದು. ಈ ಸ್ಕೂಲೆಲ್ಲ ಇದ್ದಾಗ ಬೆಳಬೆಳಿಗ್ಗೆ ಗಡಿಬಿಡಿ ಆಗುತ್ತೆ ನೋಡಿ. ಹಿಟ್ಟಿನ ಪ್ಯಾಕೆಟ್ ತೋರಿಸ್ತಾ ಇದ್ದೇನೆ, ಇದು ನಿನ್ನೆದು ವಿಡಿಯೋದಲ್ಲಿ ಇದೆ ನೋಡಿ, ಇದು ಎಲ್ಲಿ ಸಿಗತ್ತೆ, ರೇಟ್ ಎಷ್ಟು, ಹೀಗೆಲ್ಲ ಇದೆ. ಇವತ್ತು ಮಾಡಿದೆ ನಾನು, 20 ಬನ್ಸ್ ಆಯಿತು, ಚೆನ್ನಾಗಿತ್ತು ಆಯಿತಾ. ಹಾಗೆ ಇವತ್ತಂತೂ ಬರೋಬ್ಬರಿ ಕೆಲಸ ಇದೆ, ಸಂಡೇ ಅಲ್ವಾ. ಸಂಡೇ ನಮಗೆ ಇದು ಒಂದಿನ ಸಿಗೋದು, ಇದು ಇವತ್ತು ಎಷ್ಟು ಕೆಲಸ ಆಗುತ್ತೆ ನೋಡಿ, ಮಾಡ್ಕೋಬೇಕು. 2 ಅವರ್ ಅದಕ್ಕಾಗಿ ಇಡ್ತೇನೆ ಈಗ, ನಂತರ ಅಡುಗೆ ಮಾಡಿ ಊಟ ಮಾಡಬೇಕು. ಸಂಡೇ ಅಂದರೆ ನಮಗೆ ನಾನೊಬ್ಬಳೇ ಮಾಡಬೇಕಾಗತ್ತೆ, ಬಾಕಿ ದಿನ ಆದರೆ ಸಣ್ಣ ಪುಟ್ಟ ನಾನು ಮಾಡ್ತೇನೆ. ಈ ಸಂಡೇ ಒಂದಿನ ಸಿಗೋದ್ರಿಂದ ನಮ್ಮ ಮನೆಯವ್ರ ಜೊತೆ ಏನಾದರೂ ಹೆವಿ ಕೆಲಸ ಎಲ್ಲ ಇರುತ್ತಲ್ವ, ಮಾಡಬೇಕಾಗತ್ತೆ. ಎಲ್ಲದಕ್ಕೂ ಕೆಲಸದವ್ರ ಹತ್ರ ಹೇಳಲಿಕ್ಕೂ ಕೂಡ ಟೈಮ್ ಇರಲ್ಲ, ನಾವು ಹೇಳ್ದ ಟೈಮಿಗೆ ಅವರು ಬರಲ್ಲ ಆಯಿತಾ. ಹೀಗೆಲ್ಲ ಇರುತ್ತೆ, ಹಾಗಾಗಿ ಉಳ್ಕೊಬಿಡುತ್ತೆ. ಕಡೆಗೆ ನಮಗೆ ಬೇರೆ ಬೇರೆ ಕೆಲಸ ಎಲ್ಲ ಇರುತ್ತಲ್ವ, ಈ ಕೆಲಸ ಉಳ್ಕೊಬಿಡುತ್ತೆ. ಅದಕ್ಕೆ ನಾವು ಪ್ರತಿ ರವಿವಾರ ಹಾಗೆ ಏನಾದರೂ ಹೀಗೆ ಯಾವುದಾದ್ರೂ ರಜೆ ಇದ್ದಾಗ 1 ಅವರ್ ಏನಾದರೂ ಒಂದು ಕೆಲಸ ಮಾಡಿ ಇಟ್ಕೋತೇವೆ. ಸಣ್ಣ ಪುಟ್ಟ ಮನೇಲಿ ಇರತ್ತಲ್ವ, ಮನೆ ಅಂದಮೇಲೆ ಪ್ರತಿಯೊಂದು ಮನೇಲೂ ಕೆಲಸ ಇದ್ದೇ ಇರುತ್ತೆ. ಕೆಲಸ ಮಾಡುವವರಿಗೆ ಅದು ಗೊತ್ತಿರುತ್ತಲ್ವ ಕೆಲಸ ಏನಿರುತ್ತೆ ಅನ್ನೋದು. ಕೆಲಸ ಮಾಡದೇ ಇರೋವರಿಗೆ ಕೆಲಸದ ಬಗ್ಗೆ ಏನೂ ಗೊತ್ತಿರಲ್ಲ, ಹಾಗಾಗಿ ಇದ್ಬಿಡತ್ತೆ ಕೆಲಸ. ನಮ್ಮ ಮನೇದು ಹಾಗಲ್ಲ, ನಮಗೆ ಪ್ರತಿಯೊಂದು ಕೆಲಸನೂ ನೀಟಾಗಿ ಆಗಬೇಕು, ಕ್ಲೀನಾಗಿ ಇರಬೇಕು. ಹೀಗೆ ಇವತ್ತು ಸಂಡೇ ಅಲ್ವಾ, ಬರೋಬ್ಬರಿ ಕೆಲಸ ಇದೆ, ಮಾಡಬೇಕು, ನಂತರ ಅಡುಗೆ ಮಾಡಬೇಕು. ಇವತ್ತು ಫಿಶ್ ತರ್ತೆ ಅಂದಿದ್ದಾರೆ, ಫಿಶ್ ತಂದು ಒಂದು ಹಾಗೆ ಸಾದಾ ಊಟ ಮಾಡೋದು ಅಷ್ಟೇ. ಅಂದರೆ ಕೆಲಸ ತುಂಬ ಇದ್ದಾಗ ನಮಗೆ ಕೆಲಸನೇ ಮುಖ್ಯ ಆಗಿರುತ್ತೆ. ಊಟ ಮಾಡೋದು ಯಾವಾಗೋ ಇರುತ್ತಲ್ವ, ಮತ್ತು ಮಾಡ್ಬೋದು, ರಾತ್ರಿ ಏನಾದರೂ ಮಾಡ್ಬೋದು, ನಾಳೆ ಏನಾದರೂ ಮಾಡ್ಬೋದು, ಹೀಗೆಲ್ಲ ಇರುತ್ತೆ ಆಯಿತಾ. ಇವತ್ತು ನೋಡಿ ನಾನು ತೋರಿಸ್ತೇನೆ ನಾವು ಯಾವ ರೀತಿ ಕೆಲಸ ಮಾಡ್ತೇವೆ ಅನ್ನೋದು. ನಮ್ಮ ಮನೆಯಲ್ಲೂ ನಾವು ಎಲ್ಲರೂ ಸೇರಿ ಮಾಡ್ತೇವೆ. ಸಣ್ಣ ಪುಟ್ಟ ಇದ್ದರೆ ಒಬ್ಬರೇ ಮಾಡೋ ಕೆಲಸ ಆದರೆ ಒಬ್ಬರೇ ಮಾಡ್ಬೋದು. ಕೆಲವೊಮ್ಮೆ 2 ಜನ 3 ಜನ ಹೀಗೆ ಬೇಕಾಗತ್ತಲ್ವ ಕೆಲವೊಂದು ಕೆಲಸ. ಇವತ್ತು ನಾವು ಬರೋಬ್ಬರಿ ಕೆಲಸ ಮಾಡ್ತೇವೆ ನೋಡಿ, ಹೇಗೆ ಮಾಡ್ತೇವೆ ಅಂದ್ಕೊಂಡು. ನಾವು ಮನಸ್ಸಿಟ್ಟು ಮಾಡಿದರೆ ಯಾವುದೇ ಕೆಲಸವನ್ನಾದರೂ ಮಾಡ್ಬೋದು. ನಮ್ಮ ಹತ್ರ ಎಷ್ಟು ಆಗತ್ತೆ ನೋಡಿ ಅಷ್ಟು ಮಾಡ್ಬೋದು. ತುಂಬ ಹೆವಿ ಕೆಲಸ ಆಗಲ್ಲ ಬಿಡಿ, ಒಂದು ಸಣ್ಣ ಪುಟ್ಟ ಮನೆಯದು ಏನಾದರೂ ನಾವು ಮಾಡ್ಕೊಂಡು ಹೋಗ್ಬೋದು.
ಹೀಗೆ ಮನೆಯವರೇ ಸೇರಿ ಮಾಡಿದರೆ ಒಂದು ರೀತಿ ಖುಷಿ ಇರುತ್ತಲ್ವ. ಯಾವಾಗಲೂ ಒಂದೇ ರೀತಿ ಇರಬಾರ್ದು, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗೇ ಇರಬೇಕು. ಎಲ್ಲ ಕೆಲಸನೂ ಮಾಡಲಿಕ್ಕೂ ಕೂಡ ರೆಡಿ ಇರಬೇಕು. ನಮ್ಮ ಮನೆ ಅಂದಮೇಲೆ ನಮ್ಮ ಮನೆ ಕೆಲಸ ಅಲ್ವಾ, ಪ್ರೀತಿಯಿಂದ ಮಾಡಬೇಕು ಅಷ್ಟೇ. ಈಗ ನೋಡಿ, ಒಂದು ಸೈಡು ನಮ್ಮದು ಮನೆ ಸೈಡು ಸ್ವಲ್ಪ ಮಣ್ಣಿತ್ತಲ್ವ, ಮಣ್ಣೆಲ್ಲ ಹಾಕಿದರು. ಅಂಗಳ ಮಾಡುವಾಗ ಒಂದು ಸೈಡ್ ತಂದು ಹಾಕಿದರು. ಅದನ್ನೆಲ್ಲ ನಾವು ಈಗ ಚೀಲಲ್ಲಿ ತುಂಬ್ತಾ ಇದ್ದೇವೆ. ಚೀಲಲ್ಲಿ ತುಂಬಿಟ್ಕೊಂಡ್ರೆ ನಮಗೆ ಗಿಡ ನೆಡಲಿಕ್ಕೆ ಬೇಕಾಗತ್ತೆ, ಅದಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದಕ್ಕೆ. ಮತ್ತು ಅಲ್ಲಿ ಸ್ವಲ್ಪ ಎತ್ತರ ತಗ್ಗಾಗತ್ತಲ್ವ, ಸ್ವಲ್ಪ ಮಣ್ಣು ತೆಗೆದು ಲೆವೆಲ್ ಮಾಡಿದರೆ ಆಯಿತು. ತುಂಬಾ ಮಣ್ಣಿದೆ, ತೋರಿಸ್ತೇನೆ ಎಷ್ಟೆಲ್ಲ ಮಣ್ಣಿದೆ ಅಂದ್ಕೊಂಡು. ಯಾಕಂದ್ರೆ ಅಲ್ಲಿ ಈಗ ನಾವು ಕಲ್ಲು ಹಾಕಬೇಕು ಓಡಾಡಲಿಕ್ಕೆ, ಮಣ್ಣೆಲ್ಲ ತೆಗೆದು ಲೆವೆಲ್ ಮಾಡಿ ಕಲ್ಲು ಹಾಕಿಸ್ಬೇಕು. ಅಂದರೆ ಮನೆ ಸುತ್ತಲೂ ಕಲ್ಲು ಹಾಕಿದಾಗೆ ಆಗತ್ತೆ, ಮನೆ ಸುತ್ತಲೂ ಓಡಾಡಲಿಕ್ಕೆ ಅನುಕೂಲ ಆಗತ್ತಲ್ವ. ಅದಕ್ಕೆ ನೋಡಿ, ಈ ರೀತಿ ನಾವೇ ಮನೆ ಕೆಲಸ ನಾವೇ ಮಾಡ್ತಾ ಇದ್ದೇವೆ. ನಮ್ಮ ಮಗ ಮತ್ತು ನಮ್ಮ ಮನೆಯವರು ತುಂಬಿಕೊಡ್ತಾ ಇದ್ದಾರೆ. ನಾನು ಅದು ಅರ್ಧ ಅರ್ಧ ಚೀಲ ತುಂಬಿಸ್ತಾ ಇದ್ದೇನೆ. ನನ್ನ ಹತ್ರ ಅಷ್ಟೇ ಆಗತ್ತಲ್ವ ಹಿಡ್ಕೊಬರ್ಲಿಕ್ಕೆ, ತುಂಬ ವೇಟೆಲ್ಲ ಆಗಲ್ಲ. ಅರ್ಧ ಅರ್ಧ ಚೀಲ ಹಿಡ್ಕೊಬಂದು ಮೇಲೆ ಒಂದು ಸೈಡು ರೈಸ್ ಆಗ್ತಾ ಇದೆ, ಹಾಗೆ ಇನ್ನೊಂದು ಸೈಡು ಗಂಜಿ ಮಾಡ್ತಾ ಇದ್ದೇನೆ. ಇವತ್ತು ಸಂಡೇ ಅಲ್ವಾ, ಫಿಶ್ ಇವತ್ತು ಊಟಕ್ಕೆ, ಫಿಶ್ ಸಾಂಬಾರು. ಹಾಗೆ ನಾಳೆ ಇಡ್ಲಿಗೆ ಮೆಂತೆ ಹಾಗೂ ಅಕ್ಕಿ ತೊಳೆದು ನೆನೆಸಿಡ್ತಾ ಇದ್ದೇನೆ. ಮೆಂತೆ ಇಡ್ಲಿನೂ ತುಂಬ ಚೆನ್ನಾಗಿ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನಾವು ಮಾಡ್ತೀವಿ, ಮೆಂತೆ ಇಡ್ಲಿನೂ ಕೂಡ ಮಾಡ್ತೀವಿ. ಹೀಗೆ ನೆನೆಸಿಟ್ಟು ನಂತರ ಸ್ವಲ್ಪ ಅನ್ನ, ರೈಸ್ ಇರುತ್ತೆ ನೋಡಿ ಅನ್ನ, ಅದನ್ನು ಹಾಕಿ ಹಿಟ್ಟು ಮಾಡಿ ಇಟ್ಟಿದ್ರೆ ಆಯಿತು. ಹಾಗೆ ನೋಡಿ ನೀರು ಕುದೀತಾ ಇದೆ. ಗಂಜಿಯನ್ನು ನಾವು ಈ ರೀತಿ ಮಾಡೋದು, ಸ್ವಲ್ಪ ನೀರು ಹಾಕಿ ಕಲಕಿಸಿ ಇಟ್ಕೋತೀವಿ ರಾಗಿ ಹಿಟ್ಟಿಗೆ ನೀರು ಹಾಕಿ. ಹೀಗೆ ಕುದಿಯುವಾಗ ನಿಧಾನವಾಗಿ ಹಾಕಿ ಕುದಿಸಿದ್ರೆ ಆಯಿತು. ಹಾಗೆ ಚೆನ್ನಾಗಿ ಕುದಿಸಬೇಕು, ಸಣ್ಣ ಫ್ಲೇಮಲ್ಲೇ ಕುದಿಸಬೇಕು. ಫಸ್ಟ್ ದೊಡ್ಡ ಫ್ಲೇಮ್ ಇಟ್ಕೊಂಡು ನಂತರ ಸಣ್ಣ ಫ್ಲೇಮಲ್ಲಿ ಕುದಿಸಬೇಕು. ಇದು ಎಲ್ಲ ಟೈಮಲ್ಲೂ ಚೆನ್ನಾಗಿರುತ್ತೆ, ಸೆಕೆ ಇರಲಿ, ಚಳಿ ಇರಲಿ, ಮಳೆ ಇರಲಿ, ಹೆಲ್ದಿ ಫುಡ್ ಇದು ಅಂತ ಹೇಳ್ಬೋದು. ಈ ಫಿಶ್ ಮಾಡಿದಾಗೆಲ್ಲ ಬೇಕಾಗತ್ತೆ ನಮಗೆ, ಅಂದರೆ ಒಂದು ಲೋಟ ಇದ್ದರೆ ಸಾಕು. ನೋಡಿ ಹೀಗಾಯಿತು ನಮಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಹಾಗೆ ರಾತ್ರಿ ಊಟಕ್ಕೆ.
ಈಗ 5 ಗಂಟೆ ಸುಮಾರಿಗೆ ನಿಮ್ಮೆದುರಿಗೆ ಇದ್ದೆ ಆಯಿತಾ. 3 ಸಾರಿ ಇದೆ. ಇದನ್ನು ಈಗ ಪೀಕೋ ಮಾಡಿಕೊಂಡೆ, ಪೀಕೋ ಮಾಡಿ ಇಟ್ಟೆ, ಫಾಲ್ ಹಚ್ಚಿ ಆಗಿದೆ. ತುಂಬ ಚೆನ್ನಾಗಿದೆ ಅಲ್ವಾ ಸ್ಯಾರಿ, ಕಾಟನ್ ಸ್ಯಾರಿ, ಕಾಸ್ಟ್ಲಿ ಸ್ಯಾರಿ ಇದು. ಚೆನ್ನಾಗಿದೆ ನೋಡಲಿಕ್ಕೆ, ಸಿಂಪಲ್ ಆಗಿದೆ, ವೇರ್ ಮಾಡಿದಾಗ ತುಂಬ ಸಖತ್ತಾಗಿ ಕಾಣುತ್ತೆ. ಇದಕ್ಕೂ ಕೂಡ ಬ್ಲೌಸ್ ಪೀಸು ಇದು ರನ್ನಿಂಗಲ್ಲೇ ಬಂದಿದೆ, ಆದರೆ ನಾನು ಅದಕ್ಕೆ ಬೇರೆ ಇದು ಮೀಟ್ರ್ ಬಟ್ಟೆಯಲ್ಲಿರುತ್ತೆ ನೋಡಿ, ಅದನ್ನು ತಂದಿದ್ದೆ ನಾನು, ಸ್ಟಿಚ್ ಮಾಡಬೇಕು. ಎರಡು ಬ್ಲೌಸು ಸ್ಟಿಚಿಂಗ್ ಆಗಿದೆ. ಇದಕ್ಕೂ ಕೂಡ ಸ್ಯಾರಿ ಇದೆ, ಕಲರು ಬ್ಲೌಸ್ ಇದೆ, ಪ್ಲೇನ್ ಇದೆ, ಚೆನ್ನಾಗಿದೆ. ಇದು ನೋಡಲಿಕ್ಕೆ ಸಿಂಪಲ್ ಇದೆಯಲ್ವಾ, ತುಂಬ ಕಾಸ್ಟ್ಲಿ ಸ್ಯಾರಿ ಇದೆ. ಇದಕ್ಕೆ ಟಿಕ್ಲಿ ಇದೆ, ಮಧ್ಯೆ ಮಧ್ಯೆ ಸಣ್ಣ ಸಣ್ಣದು ಟಿಕ್ಲಿ ಇದೆ, ತುಂಬಾ ಚಂದ ಕಾಣುತ್ತೆ, ಆ ರೀತಿ ಇದೆ. ಇದು ನೈಟ್, ಇದು ದೀಪಾವಳಿಗೆ ತಂದದ್ದಾಗಿತ್ತು. ಇದು ಫಿಟ್ಟಿಂಗ್ ಮಾಡಿಕೊಂಡೆ, ಯಾಕಂದರೆ ಸ್ವಲ್ಪ ಉದ್ದ ಆದರೂ ಒಂದು ರೀತಿ ಆಗುತ್ತೆ, ತುಂಬ ಲೂಸ್ ಆದರೂ ಒಂದು ರೀತಿ ಆಗುತ್ತೆ, ಫಿಟ್ ಆದರೂ ಒಂದು ರೀತಿ ಆಗುತ್ತೆ. ಅದಕ್ಕೆ ಸರಿಯಾಗಿ ಫಿಟ್ಟಿಂಗನ್ನು ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಇನ್ನೊಂದು ಕೂಡ ಇದೆ, ಇದು ಕೂಡ ರೆಡ್ ಕಲರ್, ಇದು ನಾಳೆ ಮಾಡ್ತೀನಿ ಆಯಿತಾ.
ತುಂಬ ಚೆನ್ನಾಗಿದೆ ಇದು. ಎಷ್ಟೋ ಮಂದಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ನೋಡ್ತಾ ಇದ್ದೀರಾ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಯಾಕಂದರೆ ನೀವು ಎಷ್ಟು ಸಪೋರ್ಟ್ ಕೊಡ್ತೀರಿ ನೋಡಿ, ನಾನು ಅಷ್ಟು ವಿಡಿಯೋವನ್ನು ಹಾಕ್ಬೋದು. ಅಂದರೆ ನಿಮ್ಮದು ಸಪೋರ್ಟ್ ಬೇಕು, ನನ್ನ ವಿಡಿಯೋ ಮತ್ತು ಮತ್ತು ಹಾಕ್ಬೋದು. ನನಗೂ ಕೂಡ ವಿಡಿಯೋ ಮಾಡಿ ಹಾಕಬೇಕು ಅನಿಸುತ್ತೆ ಅಲ್ವಾ? ಅದಕ್ಕೆ ಪ್ಲೀಸ್ ರಿಕ್ವೆಸ್ಟ್ ನಿಮ್ಮ ಹತ್ರ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ಕೂಡ ನೀವು ನೋಡ್ಬೋದು. ಹಾಗೆ ನೀವು ನಿಮಗೆ ಏನಾದರೂ ಅನಿಸಿಕೆ ಇದ್ದರೂ ಹೇಳ್ಕೊಬೋದಲ್ವಾ? ಅದಕ್ಕೆ ನಿಮ್ಮ ಸಪೋರ್ಟು ಇದ್ರೇ ನಾವು ವಿಡಿಯೋ ಮಾಡ್ಬೋದು ಅಷ್ಟೇ. ಪ್ಲೀಸ್ ನೀವು ಸಪೋರ್ಟ್ ಮಾಡಿ ನನಗೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.